Oneindia Kannada YouTube ಚಾನೆಲ್ಗೆ ಸ್ವಾಗತ. ಡಿಕೆ ಶಿವಕುಮಾರ್ಗೆ Rakhi ಕಟ್ಟಿದ ಗುಜರಾತಿ ಶಾಸಕಿಯರು ತಕಳಪ್ಪ. ಇದೀಗ D K Shivakumar ಅವ್ರಿಗೂ Rakhi ಭಾಗ್ಯ. ಹೌದು, Gujarat ನಿಂದ ಬಂದಿದ್ದ ಕಾಂಗ್ರೆಸ್ ಶಾಸಕ ಶಾಸಕಿಯರು ತಮ್ಮ ಊರಿನ ಹಾದಿ ಹಿಡಿಯೋ ಮುನ್ನ Raksha Bandhan ಆಚರಣೆಯಲ್ಲಿ ತೊಡಗಿದ್ದು ವಿಶೇಷವಾಗಿತ್ತು. ಬೆಂಗಳೂರಿನಲ್ಲಿ ಇರೋಷ್ಟು ಕಾಲ ಸೋದರನಂತೆ ನಡೆದುಕೊಂಡು ರಕ್ಷಣೆ ನೀಡಿದ ಇಂಧನ ಸಚಿವ D K Shivakumar ಹಾಗೂ ಡಿಕೆ ಸುರೇಶ್ ಅವರಿಗೆ ಕಾಂಗ್ರೆಸ್ ಶಾಸಕಿಯರು ಧನ್ಯವಾದಗಳನ್ನ ಅರ್ಪಿಸಿ ರಾಖಿಯನ್ನ ಕಟ್ಟಿದ್ದಾರೆ. ಶಾಸಕಿ Kaminiben B Rathore ಅವರು ಇಂಧನ ಸಚಿವ D K Shivakumar ಅವರಿಗೆ Rakhi ಕಟ್ಟಿದವರಲ್ಲಿ ಮೊದಲಿಗರು. ದೆಹಗಾಂ ಕ್ಷೇತ್ರದ ಶಾಸಕಿ ನಂತರ ಉಳಿದ ಶಾಸಕಿಯರು D K Shivakumar ಹಾಗೂ ಡಿಕೆ ಸುರೇಶ್ ಅವರಿಗೆ Rakhi ಕಟ್ಟಿ ಸೋದರತ್ವ ಸಂಬಂಧಕ್ಕೆ ನಾಂದಿ ಹಾಡಿದ್ರು. D K Shivakumar ಅವರಿಗೆ ಈ IT ದಾಳಿ ಅದು ಇದು ಅಂತ ತಲೆ ಎಲ್ಲ ಕೆಟ್ಟ ಹೋಗ್ಬಿಟ್ಟಿತ್ತು. ಅಟ್ಲೀಸ್ಟ್ Gujarat ಶಾಸಕಿಯರು ಈ ರೀತಿ Rakhi ಕಟ್ಟಿದ್ರಿಂದನಾದ್ರೂ ಶಿವಕುಮಾರ್ ಅವರ ಮೈಂಡ್ ಸ್ವಲ್ಪ ಡೈವರ್ಟ್ ಆಯ್ತೋ ಏನೋ ಗೊತ್ತಿಲ್ಲ. ಎನಿವೇಸ್, ಶಿವಕುಮಾರ್ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಹಾಗೆ Rakhi ಕಟ್ಟಿದ Gujarat ಶಾಸಕಿಯರು ಕೂಡ ತುಂಬಾನೇ ಖುಷಿ ಪಟ್ರು. ಸದ್ಯಕ್ಕೆ ಸುದ್ದಿ ಇಷ್ಟು. ಈ ವಿಡಿಯೋ ಬಗ್ಗೆ ನಿಮ್ಮ ಕಮೆಂಟ್ಸ್ ಏನು? ನಿಮ್ಮ ಕಮೆಂಟ್ಸ್ ಏನೇ ಇದ್ರೂ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.